ಕೆಂಪು ಕಲ್ಲು ಪಾಯ ಮತ್ತು ಮಾಲಕರ ಒಕ್ಕೂಟ ರಿಜಿಸ್ಟರ್ಡ್ ದಕ್ಷಿಣ ಕನ್ನಡ ಜಿಲ್ಲೆ ಅನಿರ್ದಿಷ್ಟಾವಧಿ ಬಂದ್ಗೆ ಕರೆ ನೀಡಿರುವಂತಹ ಆದೇಶಕ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ವಿಚಾರಗಳನ್ನ ಈ ಮೂಲಕ ನಾವು ಹಂಚಿಕೊಳ್ತಾ ಇದ್ದೇವೆ. ಈಗಾಗಲೇ ರಾಯಲ್ಟಿ ವಿಚಾರದಲ್ಲಿ ಕಳೆದ 2-3 ವರ್ಷಗಳ ಹಿಂದೆ ಯೋಚನೆ ಮಾಡಿದರೆ ಈ ವರ್ಷಕ್ಕೆ 3 ಪಟ್ಟು ರಾಯಲ್ಟಿ ಹೆಚ್ಚಾಗಿದೆ. ಈ ಹಿನ್ನೆಲೆಯಲ್ಲಿ ಇವತ್ತು ಕಾರ್ಮಿಕರು, ಮಾಲಕರು, ಕೆಂಪು ಕಲ್ಲು ಕೆಲಸ ಮಾಡುವಂತಹ ಮಾಲಕರು, ಕಾರ್ಮಿಕರು ಅತಂತ್ರವಾದಂತಹ ಸ್ಥಿತಿಯಲ್ಲಿ ಇವತ್ತು ಜೀವನ ನಡೆಸುವಂತಾಗಿದೆ. ಈಗಾಗಲೇ ಸರ್ಕಾರದಿಂದ ಈ ಪರವಾನಿಗೆ ಇರುವಂತಹ ಕೆಂಪು ಕಲ್ಲು ವಾಹನಗಳು ಮಾತ್ರ ಕಲ್ಲನ್ನ ಸಾಗಾಟ ಮಾಡಬೇಕು ಅನ್ನುವಂತಹ ಆದೇಶ ಬಂದಿದೆ. ಆದರೆ ಎಲ್ಲರಿಗೂ ಕೂಡ, ಎಲ್ಲ ಕಾರ್ಮಿಕರಿಗೂ ಅಥವಾ ಒಂದು ಎರಡು ವಾಹನಗಳಿರುವಂತಹ ಮಾಲಕರಿಗೆ ಈ ಒಂದು ಹೊರೆಯನ್ನ ಹೊತ್ತುಕೊಳ್ಳಿಕ್ಕೆ ಇವತ್ತು ಸಾಧ್ಯ ಆಗ್ತಾ ಇಲ್ಲ. ಕಾರಣ ಅಂತಂದ್ರೆ ಕಳೆದ 2-3 ವರ್ಷಗಳಿಗೆ ಹಿಂದೆ ಇದ್ದಂತಹ ರಾಯಲ್ಟಿ ಮತ್ತು ಈಗ ಇರುವಂತಹ ರಾಯಲ್ಟಿ 3 ಪಟ್ಟು ದುಪ್ಪಟ್ಟಾಗಿದೆ. ಆದರೆ ಅದನ್ನ ಸಹಿಸಿಕೊಳ್ಳಿಕ್ಕೆ ಅಥವಾ ಅದರ ರಾಯಲ್ಟಿ ಕೊಟ್ಟು ಮತ್ತೆ ಕೆಂಪು ಕಲ್ಲನ್ನು ಸಾಗಾಟ ಮಾಡಿ ಅದಕ್ಕೆ ಈಗ ಇರುವ ನಿಗದಿಪಡಿಸಿದಂತಹ ದರದಲ್ಲೇ ಕಲ್ಲುಗಳನ್ನ ಆ ಮಾಲಕರಿಗೆ ಇಳಿಸಿದಾಗ ಇವರಿಗೆ ಬರುವಂತಹ ಇನ್ಕಮ್ ಬಹಳ ಕಡಿಮೆ ಇದೆ. ಇಂತಹ ಪರಿಸ್ಥಿತಿಯಲ್ಲಿ ಇವತ್ತು ನೇರವಾಗಿ ಮಾಲಕರು, ಅದರ ಚಾಲಕರು ಮತ್ತು ಕಾರ್ಮಿಕರು ಇವತ್ತು ಅತಂತ್ರಗೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಿನ್ನೆ ತಾನೇ ಕೆಂಪು ಕಲ್ಲು ಪಾಯ ಮತ್ತು ಮಾಲಕರ ಒಕ್ಕೂಟ ರಿಜಿಸ್ಟರ್ಡ್ ದಕ್ಷಿಣ ಕನ್ನಡ ಜಿಲ್ಲೆ ಅನಿರ್ದಿಷ್ಟಾವಧಿ ಬಂದ್ಗೆ ಕರೆ ನೀಡಿದೆ. ಆದರೆ ಕರೆ ನೀಡುವಂಥದ್ದು ಇಂತಹ ಪರಿಸ್ಥಿತಿಯಲ್ಲಿ ಏನು ಮಾಡಬೇಕು ಅನ್ನುವಂಥದ್ದು ತೋಚದೇ ಇರುವಂತಹ ಸಂದರ್ಭದಲ್ಲಿ ಕರೆ ನೀಡಬೇಕಾಗ್ತದೆ. ಆದರೆ ಇವತ್ತು ಸರ್ಕಾರ ಇದನ್ನ ಗಂಭೀರವಾಗಿ ಪರಿಗಣಿಸಬೇಕು. ಈ ಕಾನೂನನ್ನ ಸಡಿಲಗೊಳಿಸಿ ಮೊದಲು ಒಂದು 2-3 ವರ್ಷಕ್ಕೆ ಹಿಂದೆ ಇದ್ದಂತಹ ಪರವಾನಿಗೆಯನ್ನ ನೀಡ್ತಾ ಇರುವಂತಹ ರಾಯಲ್ಟಿ ಏನಿತ್ತು ಅದನ್ನ ಮತ್ತೆ ತರುವಂತಹ ಕೆಲಸಗಳನ್ನು ಮಾಡಬೇಕು. ಒಂದೇ ಸಲ ಇವತ್ತು ಕಾರ್ಮಿಕರಿಗೆ ಅಥವಾ ಒಂದೆರಡು ಲಾರಿ ಇರುವಂತಹ ಮಾಲಕರಿಗೆ ಇವತ್ತು ಅವರ ಹೊಟ್ಟೆಯ ಮೇಲೆ ಬರೆ ಎಳೆಯುವಂತಹ ಪ್ರಯತ್ನವನ್ನ, ಕೆಲಸವನ್ನ ಮಾಡಬಾರದು ಅನ್ನುವಂಥದ್ದನ್ನ ಈಗಾಗಲೇ ಕೆಂಪು ಕಲ್ಲು ಪಾಯ ಮತ್ತು ಮಾಲಕರ ಒಕ್ಕೂಟ ರಿಜಿಸ್ಟರ್ಡ್ ದಕ್ಷಿಣ ಕನ್ನಡ ಜಿಲ್ಲೆ ಈಗಾಗಲೇ ವಿನಂತಿಸಿಕೊಂಡಿದ್ದಾರೆ. ಆದರೆ ಸಹಜವಾಗಿ ಇವತ್ತು ಅದನ್ನ ಅವರಿಗೆ ಕೆಲಸ ಮಾಡಲಿಕ್ಕೆ ಆಗ್ತಾ ಇಲ್ಲ. ಆದರೆ ಇದನ್ನ ಕಾನೂನನ್ನ ಸಡಿಲಗೊಳಿಸ್ಲಿಕ್ಕೆ ಸಾಧ್ಯ ಇದೆ. ಇವತ್ತು ಈ ಜಂಬು ಇಟ್ಟಿಗೆ ಅಂತ ಈ ಕೆಂಪು ಕಲ್ಲನ್ನ ನಾವು ಕರಿತೇವೆ. ಆದರೆ ಈ ಕಲ್ಲನ್ನ ತೆಗಿಬೇಕಾದ್ರೆ ಯಾವುದೇ ಮೈನ್ಸ್ ರೀತಿಯಲ್ಲಿ ಅದನ್ನ ಬ್ಲಾಸ್ಟ್ ಮಾಡೋದಿಲ್ಲ ಅಥವಾ ಪರಿಸರಕ್ಕೆ ಏನು ಕೂಡ ಹಾನಿ ಆಗೋದಿಲ್ಲ. ಅದೆಲ್ಲ ಮುನ್ನೆಚ್ಚರಿಕೆಯನ್ನ ತೆಗೆದುಕೊಂಡು ಮಾಡುವಂತಹ ಒಂದು ಕೆಲಸಕ್ಕೆ ಇವತ್ತು ಇಂತಹ ಕಠಿಣವಾದಂತಹ ಕಾನೂನನ್ನ ಯಾಕೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಅವರ ಪ್ರಶ್ನೆ ಆಗಿದೆ. ಆದ್ರೆ ಇದನ್ನ ಪಂಚಾಯತ್ ವ್ಯಾಪ್ತಿಯಲ್ಲಿ ಇದು ಕೊಡುವ ಹಾಗೆ, ಪರವಾನಗಿಯನ್ನ ಕೊಡುವ ಹಾಗೆ ಮಾಡುವಂತ ಅವಕಾಶಗಳು ಕಾನೂನಿನಲ್ಲಿ ಇರಬಹುದು. ಅದಕ್ಕೆ ಅದರ ಬಗ್ಗೆ ಸೂಕ್ತವಾದಂತಹ ಒಂದು ವಿಚಾರವನ್ನ, ಒಂದು ತಂಡವನ್ನ ರಚಿಸಿ ಅದಕ್ಕೆ ಅದರ ನಿರ್ಣಯವನ್ನ ಕೈಗೊಳ್ಳಬೇಕು ಅನ್ನುವಂತ ಮನವಿಯನ್ನು ಕೂಡ ಅವರು ಮಾಡಿದ್ದಾರೆ. ಕಾನೂನನ್ನ ಸಡಿಲಗೊಳಿಸಿ ಪಂಚಾಯತ್ ವ್ಯಾಪ್ತಿಯಲ್ಲಿ ಕಲ್ಲನ್ನ ಕಡಿದು ಮತ್ತು ಅದನ್ನ ಸಪ್ಲೈ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕನ್ನುವಂತ ವಿನಂತಿಯನ್ನ ಈಗಾಗಲೇ ಮಾಡಿಕೊಂಡಿದ್ದಾರೆ. ಮತ್ತೊಂದು ವಿಚಾರವನ್ನ ಈ ಸಂದರ್ಭದಲ್ಲಿ ನಾವು ಸ್ಪಷ್ಟಪಡಿಸ್ತಾ ಇದ್ದೇವೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾವುದೇ ಒಂದು ಸರ್ಕಾರಿ ಕಟ್ಟಡಗಳು ನಿರ್ಮಾಣ ಆಗಬೇಕಾದ್ರೂ ಕೂಡ ಅದಕ್ಕೆ ಕೆಂಪು ಕಲ್ಲಿನ ಕಟ್ಟಡ ನಿರ್ಮಾಣ ಆದ್ರೆ ಮಾತ್ರ ಅದಕ್ಕೆ ಆ ಬಿಲ್ಲನ್ನ ಬಿಡುಗಡೆ ಮಾಡುವಂತಹ ಪ್ರಕ್ರಿಯೆಗಳು ಇಲ್ಲಿಯವರೆಗೆ ಚಾಲ್ತಿಯಲ್ಲಿತ್ತು. ಆದ ಕಾರಣ ಅಧಿಕೃತವಾಗಿ ಕೆಂಪು ಕಲ್ಲಿನ ಅಗತ್ಯತೆಗಳು ಇವತ್ತು ಸರ್ಕಾರಿ ಕಟ್ಟಡಗಳಿಗಿರಬಹುದು ಅಥವಾ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆಗುವಂತ ಯಾವುದೇ ಕಟ್ಟಡಗಳಿಗೂ ಕೂಡ ಇದೆ. ಆದರೆ ಈ ರೀತಿಯಾದಂತಹ ಕಠಿಣವಾದಂತಹ ಕಾನೂನನ್ನು ಜಾರಿಗೊಳಿಸುವುದರ ಮುಖಾಂತರ ಇವತ್ತು ಕೆಂಪು ಕಲ್ಲು ಚಾಲಕರಿಗೆ, ಮಾಲಕರಿಗೆ, ಅದೇ ರೀತಿ ಕಾರ್ಮಿಕರಿಗೆ ಇವತ್ತು ನೇರವಾಗಿ ಅದೊಂದು ಸಾಧಾರಣ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು 25ರಿಂದ 30 ಸಾವಿರ ಜನ ಕಾರ್ಮಿಕರು, ಮಾಲಕರು ಮತ್ತು ಚಾಲಕರು ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ನೇರವಾಗಿ ಅದು ಅವರಿಗೆ ಕಷ್ಟ ಆಗ್ತಾ ಇದೆ. ಅದರ ಜೊತೆಗೆ ಪರೋಕ್ಷವಾಗಿ ಅದರ ಪಣೆಯ, ಅಂದ್ರೆ ಪಾಯದ ಸುತ್ತಮುತ್ತಲಿರುವಂತಹ ಹೋಟೆಲ್ಗಳು, ಗೂಡಂಗಡಿಗಳು, ಟೈರ್ ಶಾಪ್ಗಳು, ಮೇಸ್ತ್ರಿಗಳು, ಸೆಂಟ್ರಿಂಗ್ ಕೆಲಸ ಮಾಡುವವರು, ಇಂಥವರೆಲ್ಲರಿಗೂ ಕೂಡ ಇದು ಹೊರೆ ಆಗ್ತಾ ಇದೆ. ಈ ಒಂದು ನಿರ್ಧಾರದಿಂದ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಾರ್ಮಿಕರ ಬದುಕು ಅತಂತ್ರಗೊಳ್ತಾ ಇದೆ. ಇದರ ಬಗ್ಗೆ ಸರ್ಕಾರ ಗಂಭೀರವಾದಂತಹ ಯೋಚನೆಯನ್ನು ಮಾಡಬೇಕು. ಮುಂದಿನ ದಿನಗಳಲ್ಲಿ ಕೆಂಪು ಕಲ್ಲು ಹೊಯ್ಗೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಎಲ್ಲರಿಗೂ ಒಪ್ಪುವಂತಹ ಕಾನೂನನ್ನು ಮಾಡಿ ಯಾರಿಗೂ ಕೂಡ ಹೊರೆ ಆಗದಂತ ರೀತಿಯಲ್ಲಿ ಸರ್ಕಾರ ಇದಕ್ಕೆ ಗಮನ ಕೊಡಬೇಕು ಅನ್ನುವಂತ ಮನವಿಯನ್ನ ಕೆಂಪು ಕಲ್ಲು ಪಾಯ ಮತ್ತು ಮಾಲಕರ ಒಕ್ಕೂಟ ರಿಜಿಸ್ಟರ್ಡ್ ದಕ್ಷಿಣ ಕನ್ನಡ ಸರ್ವ ಜನರ ಒಂದು ಸಭೆಯಲ್ಲಿ ಅದನ್ನ ವಿನಂತಿ ಮಾಡಿದ್ದಾರೆ. ಜೊತೆಗೆ ಈ ಕಾನೂನು ಇರುವ ತನಕ ಕೆಂಪು ಕಲ್ಲು ಸಾಗಾಟ ಅಥವಾ ಅದನ್ನ ಪಾಯದಿಂದ ತೆಗೆಯುವಂತದ್ದು ಸಾಧ್ಯವೇ ಇಲ್ಲ ಅನ್ನುವಂತ ಒಂದು ನಿರ್ಣಯಕ್ಕೆ ಕೂಡ ಬಂದಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕೆಂಪು ಕಲ್ಲು ಪಾಯ ಮತ್ತು ಮಾಲಕರ ಒಕ್ಕೂಟ ರಿಜಿಸ್ಟರ್ ದಕ್ಷಿಣ ಕನ್ನಡ ಜಿಲ್ಲೆ ಅನಿರ್ದಿಷ್ಟಾವಧಿ ಬಂದ್ಗೆ ಕರೆ ನೀಡಿದೆ. ಮುಂದಿನ ನಿರ್ಧಾರವನ್ನ ಇವತ್ತು ಸಂಬಂಧಪಟ್ಟಂತ ಇಲಾಖೆಗಳು ಇದಕ್ಕೆ ಮಾಡಬೇಕು ಅನ್ನುವಂತ ಮನವಿಯನ್ನ ಅವರು ಮಾಡಿದ್ದಾರೆ.